ಮಾರುತೇಶ್ ಇದ್ದಾರೆ ನಮ್ಮ ಜೊತೆಗೆ. ಮಾರುತೇಶ್, ಬೇರೆ ಬೇರೆ ಚಾನಲ್ಗಳಲ್ಲಿ ನೋಡ್ತಾ ಇದ್ದೆ ನಾನು, ಆ ಸಚಿವರಿಗೆ ಹಂಗೆ ತರಾಟೆಗೆ ತಗೊಂಡ್ರು, ಈ ಸಚಿವರಿಗೆ ಹಿಂಗೆ ತರಾಟೆಗೆ ತಗೊಂಡ್ರು, ನಿಜಾನ ಅದೆಲ್ಲ?
ಇಲ್ಲ ಇಲ್ಲ, ಆ ಮಾಹಿತಿಗಳು ಇನ್ನೂ ಯಾರಿಗೂ ಲಭ್ಯ ಆಗಿಲ್ಲ. ಕಾರಣ ಒನ್ ಟು ಒನ್ ಸಭೆ ನಡೆದಿದೆ ಮತ್ತು ಶಾಸಕರು ಏನು ಸಚಿವರುಗಳ ಮೇಲೆ ದೂರು ಹೇಳಿದ್ರು ಮತ್ತು ಅನುದಾನದ ವಿಚಾರದ ಬಗ್ಗೆ ಏನು ಸುರ್ಜೇವಾಲಾ ಅವರ ಮುಂದೆ
ಅಲ್ರಿ, ಒನ್ ಟು ಒನ್ ಸಭೆ ನಡೆದಿದೆ, ಸತೀಶ್ ಜಾರಕಿಹೊಳಿ ಡಿ ಕೆ ಶಿವಕುಮಾರ್ ಚೇಂಜ್ ಮಾಡಬೇಕು ಅಂತಂದ್ರು ಅನ್ನೋದು ಮಾಹಿತಿ ಬರುತ್ತೆ. ಅದೇ ಅನ್ಕೋತಿದ್ದೆ ನಾನು. ಒಂದು ಸುರ್ಜೆವಾಲಾ ಅವರು ಬಂದು ಹೇಳಿರ್ಬೇಕು, ಇಲ್ಲ ಸತೀಶ್ ಜಾರಕಿಹೊಳಿ ಅವರು ಬಂದು ಹೇಳಿರ್ಬೇಕು.
ಅಲ್ಲ, ಕೆಲ ಮಾಹಿತಿಗಳನ್ನು ಅವರೇ ಶೇರ್ ಮಾಡ್ಕೊಳ್ತಾರೆ. ಅಂದ್ರೆ ಯಾವುದು ಯಾವುದು ಅಲ್ಲ, ಅವ್ರ ಅವರಿಗೆ ಯಾವುದು ಸುದ್ದಿ ಆಗಬೇಕು, ಅವರ ಪ್ರಕಾರ ಯಾವುದು ಇಂಪಾರ್ಟೆಂಟು ಮತ್ತು ನಾನು ಏನು ಹೇಳಿದ್ದೀನಿ ಅಥವಾ ನಾನು ಏನು ಕನ್ವೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅನ್ನುವಂಥದ್ದನ್ನ ಕನ್ವೆ ಮಾಡೇ ಮಾಡ್ತಾರೆ. ಅಂಥದ್ದು ಹೆಚ್ಚು ಸುದ್ದಿ ಆಗತ್ತೆ.
ಹ್ಞೂ
ಸೊ ಹಾಗಾಗಿ ಆ ವಿಚಾರದ ಬಗ್ಗೆ ಅಂದರೆ ಸತೀಶ್ ಜಾರಕಿಹೊಳಿ ಅವರ ವಿಚಾರದ ಬಗ್ಗೆ ಹೆಚ್ಚು ಸುದ್ದಿ ಆಗ್ತಾ ಇರುವಂಥದ್ದು. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಕೇವಲ ಸತೀಶ್ ಜಾರಕಿಹೊಳಿ ಅವರ ಒಬ್ಬರ ಅಭಿಪ್ರಾಯ ಅಲ್ಲ. ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದಾಗ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ದಿನೇಶ್ ಗುಂಡೂರಾವ್ ಜೊತೆಗೆ ಪರಮೇಶ್ವರ್ ಇವರೆಲ್ಲರೂ ಒತ್ತಾಯ ಮಾಡಿದ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ಸೊ ಆ ಸಂದರ್ಭದಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ರು, ಲೋಕಸಭಾ ಚುನಾವಣೆ ಆದಾಗ ನೀವೆಲ್ಲರೂ ಬರಬೇಕಾಗಿತ್ತು, ಲೋಕಸಭಾ ಚುನಾವಣೆ ಆದ್ಮೇಲೆ ಈಗ ನೀವೆಲ್ಲರೂ ನನ್ನ ಮುಂದೆ ಬಂದಿದ್ದೀರಿ.
ಹ್ಞೂ
ಲೋಕಸಭಾ ಚುನಾವಣೆ ಆದಾಗ ಸ್ವತಃ ಡಿ ಕೆ ಶಿವಕುಮಾರ್ ಅವರ ಸೋದರ ಸೋತಿದ್ರು, ಹಳೆ ಮೈಸೂರು ಭಾಗದಲ್ಲಿ ನಮಗೆ ಗೆಲ್ಲಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇಂಥ ಪರಿಸ್ಥಿತಿ ಇದ್ದಾಗ ನೀವು ಕೆ ಪಿ ಸಿ ಸಿ ಬದಲಾವಣೆ ಮಾಡು ಅನ್ನುವಂತಹ ಡಿಮಾಂಡ್ ಅನ್ನ ಕೇಳೋದು ಸೂಕ್ತ ಇತ್ತು ಮತ್ತು ಆಗ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ನಾವೇ ಅವರಿಗೆ ಆಶ್ವಾಸನೆ ಕೊಟ್ಟಿದ್ವಿ, ಲೋಕಸಭಾ ಚುನಾವಣೆಯ ತನಕ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅವರು ಮುಂದುವರಿತಾರೆ ಅಂತ.
ಹ್ಞೂ
ಆ ಸಂದರ್ಭದಲ್ಲಿ ನೀವೆಲ್ಲ ಬಂದಿದ್ರೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೋದಾಗಿತ್ತು.
ಎಸ್
ಆದ್ರೆ ಈಗ ನೀವು ಬಂದಿದ್ದೀರಿ, ಈಗ ಬಿಹಾರ ಚುನಾವಣೆ ಇದೆ, ಬೇರೆ ಬೇರೆ ರಾಜ್ಯಗಳ ಚುನಾವಣೆಗೆ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಇದಕ್ಕೆ ತಲೆ ಕೆಡಿಸ್ಕೊಂಡು ಕೂರೋದಕ್ಕೆ ಆಗಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಎಲ್ಲಾ ಸಚಿವರ ಮುಂದೆ ಹೇಳಿದ್ದಾರೆ.
ಓಕೆ.
ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಒಂದು ಮಾತನ್ನ ಆಡೋದಕ್ಕೂ ಕೂಡ ಒಂದು ಕಾರಣ ಇದೆ ಎನ್ನುವಂತಹ ಚರ್ಚೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ನಡೀತಾ ಇದೆ. ಏನು ಆ ಕಾರಣ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಒಂದು ಮಾತನ್ನ ಖರ್ಗೆ ಅವರಿಗೆ ಹೇಳಿದ್ದಾರೆ, ಒಂದು ಎರಡೂವರೆ ವರ್ಷಕ್ಕೆ ನನ್ನನ್ನ ಸಿ ಎಂ ಮಾಡಿ, ನನ್ನನ್ನ ಸಿ ಎಂ ಮಾಡಕ್ ಆಗದೇ ಇದ್ರೆ ನೀವಾದ್ರೂ ಬಂದು ರಾಜ್ಯದಲ್ಲಿ ಕುಳಿತುಕೊಳ್ಳಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಖರ್ಗೆ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬದಲಾಯಿಸುವಂತಹ ಮನಸ್ಸು ಮಾಡ್ತಾ ಇಲ್ಲ ಅನ್ನುವಂಥ ಅಭಿಪ್ರಾಯ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿರ್ತಕ್ಕಂಥ ಸಚಿವರಲ್ಲಿ ವ್ಯಕ್ತವಾಗ್ತಾ ಇದೆ.
ಅಷ್ಟೇ ಅಷ್ಟೇ. ಮತ್ತು ನಾವು ಡಿ ಕೆ ಶಿವಕುಮಾರ್ ಅವ್ರು ನಾನೆಲ್ಲರ ಹಂಗೆ ಹೇಳಿದ್ದೀನಿ ಅಂತ ಶುರು ಮಾಡ್ಕೊಂಡ್ರೆ ಕಷ್ಟ.
ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಅನ್ನುವಂಥದ್ದು ಅದೇ ಆ ತರದ ಒಂದು ಚರ್ಚೆ ನಡೆದಿದೆ. ಆ ಆ ಕಾರಣಕ್ಕಾಗಿ ಖರ್ಗೆ ಅವರು ನಾವು ಭೇಟಿಯಾಗಿ ಇಷ್ಟೆಲ್ಲ ಒತ್ತಾಯ ಮಾಡಿದಾಗ್ಲೂ ಹೌದು ಆ ರೀತಿಯಾದಂಥ ಅಭಿಪ್ರಾಯವನ್ನ ಖರ್ಗೆ ಅವರು ಹೇಳಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಕ್ಕಂಥ ಮಾತೇ ಕಾರಣ ಅನ್ನುವಂಥ ಚರ್ಚೆಗಳು ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿ ನಡೀತಾ ಇದೆ.
ಸಿದ್ದರಾಮಯ್ಯನವ್ರ ಬಣದಲ್ಲಿ ಚರ್ಚೆ ಇದೆ. ಹೌದು. ಹ್ಞೂ
ಇದರ ಜೊತೆಗೆ ಸಚಿವರ ಮೌಲ್ಯಮಾಪನದ ಬಗ್ಗೆಯೂ ಕೂಡ ರಾಜಣ್ಣ ಆಕ್ಷೇಪ ವ್ಯಕ್ತಪಡಿಸಿದ್ರು. ಜೊತೆಗೆ ಸಿದ್ದರಾಮಯ್ಯನವರ ಬಣದಲ್ಲೇ ಗುರುತಿಸಿಕೊಂಡಿರ್ತಕ್ಕಂಥ ಮಹದೇವಪ್ಪ ಅವರಿಗೆ ನಿನ್ನೆ ಕರೆಯಲಾಗಿತ್ತು, ನಿನ್ನೆ ಅವರು ಬರಲಿಲ್ಲ. Because ಸಿದ್ದರಾಮಯ್ಯನವರ ಜೊತೆಗೆ ಇಂಡಿ ಕಾರ್ಯಕ್ರಮದಲ್ಲಿ ಹೋಗಿದ್ರು, ಅಲ್ಲಿಂದ ಬರೋದು ಲೇಟ್ ಆಯ್ತು, ಏಳು ಗಂಟೆಗೆ ಬರ್ತಾರೆ ಅಂದ್ರು, ಅಲ್ಲೂ ಬರಲಿಲ್ಲ. ಇವತ್ತು ಕೂಡ ಈ ತನಕ ಮಹದೇವಪ್ಪ ಅವರು ಸುರ್ಜೆವಾಲಾ ಅವರ ಸಭೆಗೆ ಬಂದಿಲ್ಲ.
ಬಂದಿಲ್ಲ.
ಅವರು ಮೈಸೂರಿಗೆ ತೆರಳಿದ್ದಾರೆ. ಅಲ್ಲಿ ಹತ್ತೊಂಬತ್ತನೇ ತಾರೀಕು ಮುಖ್ಯಮಂತ್ರಿಗಳ ಒಂದು ಬೃಹತ್ ಕಾರ್ಯಕ್ರಮ ಇದೆ, ಅದರ ಪ್ರಿಪರೇಷನ್ ಎಲ್ಲ ಅವರು ತೊಡ್ಕೊಂಡಿದ್ದಾರೆ. ಅಂದ್ರೆ ಒಂದು ಕಡೆ ರಾಜಣ್ಣ ಬಹಿರಂಗವಾಗಿ ರೆಬಲ್ ಆಗಿ ಮಾತನಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸಿಎಂ ಆಪ್ತ ಬಣಗದಲ್ಲೇ ಇರ್ತಕ್ಕಂಥ ಮಹದೇವಪ್ಪ ಸುರ್ಜೆವಾಲಾ ಅವರ ಸಭೆಗೆ ಬರದೆ ನಾನು ಕೂಡ ನಿಮ್ಮ ಈ ಸಭೆಗೆ ಅಗೇನೆಸ್ಟ್ ಇದ್ದೀನಿ ಅನ್ನುವಂಥ ಒಂದು ಮೆಸೇಜ್ ಅನ್ನು ಕೂಡ ಪಾಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಶಾಸ್ ಶಾಸಕರ ಸಭೆ ಇರ್ಬೋದು, ಸಚಿವರ ಸಭೆ ಇರ್ಬೋದು, ಇದಕ್ಕೆ ಸಿದ್ದರಾಮಯ್ಯನವರ ಬಣ ಎಷ್ಟು ತೀವ್ರವಾಗಿ ಆಕ್ಷೇಪಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಬೆಳವಣಿಗೆಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ Ajit.
Yes, thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.